JDS ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಹಮತುಲ್ಲಾ ಖಾನ್ ರವರ ಹುಟ್ಟುಹಬ್ಬದ ಸಂಭ್ರಮಾಚರಣೆ. ನೂರಾರು ಅಭಿಮಾನಿಗಳ ಸಮ್ಮುಖದಲ್ಲಿ JDS ಮುಖಂಡರಾದ RUgresh, Rramu, Raghavendra, Mudimadugu Rangaswamanna ಸೇರಿದಂತೆ ಅನೇಕ ಮುಖಂಡರು, ಅಭಿಮಾನಿಗಳು ಪಾಲ್ಗೊಂಡಿದ್ದರು.
ಎಲ್ಲರಿಗೂ ನಮಸ್ಕಾರ. ಈದ್ ಮಿಲಾದ್ ಶುಭಾಶಯ ಹೇಳ್ತಾ ಇವತ್ತು ನಮ್ಮ ಖಾನ್ ಸಾಹೇಬರು ಸುಪುತ್ರರು, ಎರಡನೇ ಸುಪುತ್ರರಾದ ಆತ್ಮೀಯ ಸ್ನೇಹಿತರು ಆದಂಥ ನಮ್ಮ JDS ರಾಜ್ಯ ಕಮಿಟಿ ಕೋರ್ ಕಮಿಟಿ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಹಮತ್ ಅವರ 51ನೇ ಹುಟ್ಟುಹಬ್ಬದ ಆಚರಣೆ ಇವತ್ತು ಏನು ಅವರ ಅಭಿಮಾನಿ ಬಂಧುಗಳು ಇವತ್ತು ಏನು ನೆರವೇರಿಸ್ತಾ ಇದ್ದಾರೆ. ನಿಜವಾಗ್ಲೂ ಸಹ ನನಗಾದ್ರೂ ಬೆಳಗ್ಗೆಯಿಂದ 3 ಗಂಟೆವರೆಗೂ ನಮ್ಗೆ ಯಾರಿಗೂ ಗೊತ್ತೇ ಇರಲಿಲ್ಲ. ಇಷ್ಟೊಂದು ಜನ ಅಭಿಮಾನಿ ಬಂಧುಗಳು ಇವತ್ತು ಅವ್ರ ಸ್ವಂತ ಖರ್ಚಿನಿಂದ ಇವತ್ತು ದುಡ್ಡಾಕಿ ಒಂದು ಈ ಕಾರ್ಯಕ್ರಮವನ್ನು, ಅವರ ಹುಟ್ಟುಹಬ್ಬವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಾನಾದ್ರೂ ಸಹ ಅವ್ರಿಗೆ ದೇವರು ಆರೋಗ್ಯ ಭಾಗ್ಯ ಐಶ್ವರ್ಯ ರಾಜಕಾರಣದಲ್ಲಿ ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತಲಾದ್ರೂ ನಾನಾದ್ರೂ ಅವ್ರ ದೇವ್ರನ್ನ ಪ್ರಾರ್ಥನೆ ಮಾಡ್ತಾ ಮುಂದೂ ಸಹ ಈ ಬಡ ಕಾರ್ಮಿಕರು ಏನಿದ್ದಾರೆ ಅವ್ರಿಗೆ ಹೆಚ್ಚಿನದಾಗಿ ಶಕ್ತಿ ತುಂಬಲಿ. ಇವತ್ತು ಅವ್ರಿಗೆ ಶಕ್ತಿ ತುಂಬಿದ್ರೆ ಆ ದೇವರು ಆಯಸ್ಸು ಜಾಸ್ತಿ ಮಾಡಿದ್ರೆ ಬಡವರಿಗೆ ಒಂದು ಅವಕಾಶ ಆಗ್ತೈತೆ ಅಂತಲಾದ್ರೂ ನಾನಾದ್ರೂ ಹೇಳ್ತಾ ನನಗೆ ಮಾತಾಡಕ್ ಅವಕಾಶ ಕೊಟ್ಟಂತ ಎಲ್ಲ ನನ್ನ ಮುಖಂಡರುಗಳಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.
ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಅಲ್ಲಾ ತಲಾ ಮಹಮ್ಮದ್ ಪೈಗಂಬರ್ ಅವರ 1500 ಹುಟ್ಟುಹಬ್ಬದಂದು ಸಿರಾ ಉಪ್ಕಾರ್ ಗ್ರೂಪ್ನ ಮಾಲೀಕರಾದಂತ ಖಾನ್ ಸಾಬ್ರವರ ಎರಡನೇ ಪುತ್ರ ರಹಮತುಲ್ಲಾ ಖಾನ್, ನಮ್ಮ JDS ಪಕ್ಷದ ರಾಜ್ಯ ಘಟಕದ ಮಹಾಪ್ರಧಾನ ಕಾರ್ಯದರ್ಶಿ ರಹಮತುಲ್ಲಾ ಖಾನ್ ಅವರ 51 ಹುಟ್ಟುಹಬ್ಬವನ್ನ ಅವರು ಆಚರಣೆ ಮಾಡ್ಕೊಂತಿಲ್ಲ. ಇಲ್ಲಿ ಏನ್ ಜನ ಸೇರಿದ್ದಾರೆ, ಏನ್ ಕಾರ್ಮಿಕ ವರ್ಗ ಆಗ್ಬೋದು, ಈ ಭಾಗದ ಜನರಾಗ್ಬೋದು, ಸ್ವಂತ ಹಣ ಖರ್ಚು ಮಾಡಿ ಇವತ್ತಿನ ದಿವಸ ಹುಟ್ಟುಹಬ್ಬನ ಒಂದು ಹಬ್ಬದ ರೀತಿ ಆಚರಣೆ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ರಾಜಕಾರಣಿಗಳು, ಚಲನಚಿತ್ರ ನಟರು, ಕ್ರಿಕೆಟ್ ಆಡುವಂತರು ಅವ್ರ ಹುಟ್ಟುಹಬ್ಬನ ವಿಶೇಷವಾಗಿ ಆಚರಣೆ ಮಾಡ್ಬೇಕಾದ್ರೆ ಜನ ಸೇರ್ತಾರೆ. ಇವತ್ತು ರಹಮತುಲ್ಲಾ ಖಾನ್ ಈ ಸಂಜೆ 4 ಗಂಟೆಗೆ MP ಇಂದ ಬಂದಿರೋದು. ಅವ್ರು ಬರೋದು ಯಾರು ನಿರೀಕ್ಷೆ ಇರಲಿಲ್ಲ. ಅಚಾತುರಾಗಿ 4 ಗಂಟೆ ಬಂದರೆ ಬಂದ ತಕ್ಷಣ ಇಲ್ಲೇ ಸೇರಿಲ್ಲ. ಎಲ್ಲ ಶ್ರಮಿಕ ವರ್ಗ, ಬಡ ಕೂಲಿ ಕಾರ್ಮಿಕರು ಸ್ವಂತ ಹಣದಿಂದ ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡ್ತಾರೆ. ಭಗವಂತ ಅವರಿಗೆ ಮುಂದಿನ ದಿನಗಳಲ್ಲಿ ಸಾರ್ವಜನಿಕ ಸೇವೆ ಮಾಡೋ ಶಕ್ತಿ ಕೊಡ್ಲಿ ಅಂತೇಳಿ ನಾನಾರು ಬೇಡ್ಕಂತ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಇಲ್ಲಿ ನೆರೆದಿರುವ ಅಸಂಖ್ಯಾತ ನಮ್ಮ ರಹಮತುಲ್ ಖಾನ್ ರವರ ಎಲ್ಲ ಅಭಿಮಾನಿ ಬಂಧುಗಳೇ, ಬಹುಶಃ ಇದು ಅವರಿಗೆ ಅನಿರೀಕ್ಷಿತ ಅಂತ ಕಾಣಿಸ್ತದೆ. ಏಕೆಂದ್ರೆ ನಾನ್ ಸಮೇತ ಫೋನ್ ಮಾಡಿದಾಗ ಇಲ್ಲ ಇಲ್ಲ ನಾನು ಅಲ್ಲಿದ್ದೀನಿ, ಉತ್ತರ ಪ್ರದೇಶದಾಗಿದ್ದೀನಿ, ಮಧ್ಯಪ್ರದೇಶದಾಗಿದ್ದೀನಿ ಅಂತಲೇ ಹೇಳ್ತಾ ಇದ್ರು.
ಅನಿರೀಕ್ಷಿತವಾಗಿ ಇವತ್ತು 4 ಗಂಟೆಗೆ ಆಗಮಿಸಿದಂತ ಸಂದರ್ಭದಲ್ಲಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಅವರ ಅಭಿಮಾನಿಗಳು, ಆತ್ಮೀಯರು ಸೇರಿ ನನಗೆ ಉಗ್ರೇಶಣ್ಣ ಫೋನ್ ಮಾಡಿದ್ದು ಸಮೇತ 2 ಗಂಟೆಗೆ ರಹಮತುಲ್ಲಾ ಅವ್ರಿಗೆ ಫೋನ್ ಮಾಡಬೇಡ, ಯಾವ ಕಾರಣಕ್ಕೆ ಅದನ್ನ ಬೇಡ ಅಂತ ಹೇಳ್ತಾರೆ ಅಂತ. ಸರ್ ರಾಘಣ್ಣವರು, ರಾಮಣ್ಣವರು ಮತ್ತೆ ನಮ್ಮ ಅಮ್ಜಾದ್ ಅವರು ಎಲ್ಲ ಸೇರಿ ಬಹುಶಃ ನನಗೆ ಆಶ್ಚರ್ಯ ಆಗುತ್ತೆ, ಇದೇನು ಇಷ್ಟೊಂದು ಜನ ಇದ್ರು ಅಂತ, ಅಲ್ಲಿ ಯಾರು ಕಾಣಿಸ್ತಿಲ್ಲ, ಇದನ್ನ ನಾವೇ 4 ಜನ ಅಂದ್ಕೊಂಡಿದ್ವಿ. ಬಹುಶಃ ನಮ್ಮ ಪಕ್ಷದ ರಾಜ್ಯ ಘಟಕದ ಪ್ರಧಾನ ಕಾರ್ಯದರ್ಶಿಯೂ ಆಗಿರ್ತಕ್ಕಂಥ ಇವರಿಗೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಅಭಿಮಾನ ಮುಂದಿನ ಇನ್ನೂ ಹೆಚ್ಚಿಗೆ ಇರಲಿ ಅಂತ ನಾನಾದ್ರೂ ಆಶಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಭಗವಂತ ಅವರಿಗೆ ಒಳ್ಳೇದು ಮಾಡಲಿ.
ಎಲ್ಲರಿಗೂ ಈದ್ ಮಿಲಾದ್ ಶುಭಾಶಯಗಳು ಹೇಳ್ತಾ, ಇವತ್ತೇನು 51ನೇ ಹುಟ್ಟುಹಬ್ಬನ ನಮ್ಮ ರಹಮತುಲ್ಲಾ ಸಾಹೇಬ್ರವರ ಆಚರಣೆ ಭಾರಿ ವಿಜೃಂಭಣೆಯಿಂದ ನಡೀತಾ ಇದೆ. ಇವತ್ತು ಎಲ್ಲ ಅವರ ಅಭಿಮಾನಿಗಳು ಅಂದ್ರೆ ಯಾರು ಇಲ್ಲಿ ಶ್ರೀಮಂತರಿಲ್ಲ, ಎಲ್ಲ ಬಡ ಕೂಲಿ ಕಾರ್ಮಿಕರು ಸೇರಿ ಇವತ್ತು ಗೊತ್ತಾಗ್ತದೆ ನೋಡಿ, ಒಂದ್ ಸೇಬಿನ ಹಾರ ಮಾಡಿದ್ದಾರೆ. ಎಲ್ಲರೂ 500, 1000, 2000 ಹಾಕೊಂಡು ಅದೇ ಅವ್ರವರೇ ಎಲ್ಲ ಕೂಲಿ ವರ್ಗದವರನ್ನೇ ಅವರು ಪ್ರೀತಿ ತೋರಿಸಿದ್ದಾರೆ. ಇವತ್ತು ದೇವರು ಅವ್ರಿಗೆ ಮುಂದೆ ಹೆಚ್ಚಿನ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನ ಸಾವಿರಾರು ಜನ ಸೇವೆ ಮಾಡೋಕೆ ಅವಕಾಶ ಮಾಡಿಕೊಡ್ಲಿ ಅಂತ ಹೇಳಿ ಉಪ್ಕಾರ್ ಗ್ರೂಪ್ಸ್ ರಾಮತ್ ಅವ್ರಿಗೆ ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.